ನಾನು ಗ್ರಾಮ ಪಂಚಾಯತಿ ಎಲ್ಲಾ ಮಟ್ಟಕ್ಕೂ ಹೋಗ್ಬೇಕು ಅಂತ ಇರೋದು ಪ್ರತಿಯೊಬ್ಬರ ಕಷ್ಟ ಸುಖನ ತಿಳ್ಕೊಳ್ಳೋದಕ್ಕೋಸ್ಕರ. ಯಾರನ್ನು ಎದುರಿಸ್ಬೇಕಾಗಿಲ್ಲ. ನಾನು ಎದುರಿಸ್ ರಾಜಕಾರಣ ಮಾಡೋ ಅಂತ ಅವಶ್ಯಕತೆ ನನಗೇನಿಲ್ಲ. ಆಯ್ತು, ನಾನ್ ಮಾಡಿದ್ದೀನಲ್ಲಪ್ಪ, ಅವ್ರಲ್ಲೂ ಮೊದ್ಲೆಲ್ಲ ಎಷ್ಟ್ ಜನ ಎಂ ಪಿಗಳಿದ್ರು, ಎಷ್ಟ್ ಜನ ಎಂ ಪಿಗಳಿದ್ರು ಮೊದ್ಲೆಲ್ಲ? ಈಗೇನೋ ಒಬ್ರಿದಾರೆ ಬಿಡಿ, ಆಯ್ತು. ಮೊದ್ಲೆಲ್ಲ ಎಷ್ಟ್ ಜನ ಎಂ ಪಿಗಳಿದ್ರು, ಎಷ್ಟ್ ಜನ ಎಂ ಪಿಗಳು ಪಂಚಾಯತಿ ಲೆವೆಲ್ ಹೋಗ್ಬಿಟ್ಟು ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ ಅಲ್ಲಿ? ಹಾ, ಹಾಗಾಗಿ ಬೇರೆಯವ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅವ್ರು ನನ್ ಬೆಟ್ ಮಾಡಿ ತೋರ್ಸೋಕ್ಕಿಂತ ಮುಂಚೆ ಅವ್ರು ಅವ್ರು ಬೆಟ್ ಮಾಡ್ಕೊಂಡ್ ತೋರ್ಸ್ಕೊಳ್ಳಿ. ನಾನೇನ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಇರ್ಲಿ, ನನ್ನ ನನ್ನ ನಾವು ನಮ್ ಕೆಲ್ಸ ನಾವ್ ಮಾಡ್ತೀವಿ, ಅವ್ರ ಕೆಲ್ಸ ಅವ್ರು ಮಾಡ್ಲಿ, ಅವ್ರ ಕೆಲ್ಸ ಅವ್ರು ಮಾಡ್ಲಿ, ನಾವೇನ್ ಬೇಡ ಅಂತೀವ? ಮಾಡ್ಲಿ ಅವರು. ನಾನ್ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ಇದು ಹೌದು, ನಾನು ಜನ ಸಂಪರ್ಕ ಮಾಡ್ಬೇಕು, ಜನ ವಿಶ್ವಾಸಕ್ಕೆ ತಗೋಬೇಕು, ಜನನ ನನ್ ಗಮನ ಹರಿಸ್ಕೋಬೇಕು, ಅವ್ರ ಕೆಲಸ ಕಷ್ಟ ಸುಖಗಳನ್ನ ತಿಳ್ಕೊಳ್ಬೇಕು, ದಿಶಾ ಕಮಿಟಿ ಎತ್ತಿಡಿ ಅಂತ ಕೆಲಸ ಮಾಡ್ಬೇಕು. ನಾನು ಮಾಡ್ತೀನಿ, ಅದಕ್ಕೆ ಅವಕಾಶ ಇದೆ, ಅದಕ್ಕೆ ಅವಕಾಶನ ಉಪಯೋಗ ಪಡ್ಕೋತಾ ಇದೀನಿ ನಾನು. ಆಯ್ತು, it is late ಅನ್ನೋದ್ಕಿಂತ it is there before it's too late ಅನ್ನೋದಾಯ್ತಲ್ಲಪ್ಪ. ಒಳ್ಳೇದ್ ಒಳ್ಳೆ ಕೆಲಸ ತಾನೇ ನಾವು ಮಾಡ್ತಾ ಇರೋದು. ಜನರ ಹತ್ರ ಹೋಗಿ ಪಂಚಾಯತಿ ಭೇಟಿ ಮಾಡಿ ಅವರ ಕಷ್ಟ ಸುಖ ಕೇಳೋದ್ ತಪ್ಪ ಹಂಗಂದ್ರೆ ಶಿವಲಿಂಗೇಗೌಡರ ಪರ ತಪ್ಪ ಅದು? ಇವತ್ತು ಪರಿಸ್ಥಿತಿ ಏನಾಗಿದೆ ಅರಸೀಕೆರೆಯಲ್ಲಿ? ಅರಸೀಕೆರೆಯಲ್ಲೇನೆ ಜನ ಇವತ್ತು ಆಡಳಿತ ಪಕ್ಷದ ವಿರೋಧಿ ಅಲ್ಲ, ಶಿವಲಿಂಗೇಗೌಡರ ವಿರೋಧವಾಗಿ ನಡೀತಾ ಇರೋಂತ ಕೆಲಸ ನಡೀತಾ ಇದೆ. ಅದು ಅವ್ರಿಗೆ ಗೊತ್ತಾಗ್ತಿದೆ, ಅದು ಚುರುಕು ಮುಟ್ತಾ ಇದೆ ಅವ್ರಿಗೆ. ಹಾಗಾಗಿ ಇದ್ರ ಬಗ್ಗೆ ಅವರು ಒಂದ್ ಸ್ವಲ್ಪ ಭಯ ಭೀತರಾಗಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ಲಿ, ಬೇರೆಯವ್ರದ್ದು ಬೇರೆಯವ್ರ ತಟ್ಟೆ ಒಳಗಡೆ ಎಷ್ಟು ಹುಳ ಬಿದ್ದಿದೆ ಅನ್ನೋದಕ್ಕಿಂತ ಮುಂಚೆ ಅವ್ರ ತಟ್ಟೆ ಒಳಗೆ ಎಷ್ಟು ಹೆಗ್ಣ ಬಿದ್ದಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ಚರ್ಚೆ ಮಾಡ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.